ಹಾಯ್ ಸ್ನೇಹಿತರೆ, 33ನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ ಗಾರ್ಗಿ?
ಯಾವುದಿರಬಹುದು ಹೇಳು?
ಗೊತ್ತಿಲ್ಲ.
ಯಾವುದಂದ್ರೆ ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು ಎಂಬ ಕಗ್ಗ.
ಸರಿ, ಹೇಳಿಕೊಡು.
ಹಾ, ಮಾವು
ಮಾವು
ಸಸಿಯನ್ನು ನೆಟ್ಟು
ಸಸಿಯನ್ನು ನೆಟ್ಟು
ಬೇವುಣಲು
ಬೇವುಣಲು ಸಿದ್ಧನಿರು.
ಸಿದ್ಧನಿರು ಭೂ ವಿಷಯದಿಂದ
ಭೂ ವಿಷಯದಿಂದ ರಸ
ರಸ ಮಾರ್ಪಡುವುದುಂಟು.
ಮಾರ್ಪಡುವುದುಂಟು.
ಆ ವಿವರ
ಆ ವಿವರ
ನಿನಗೇಕೆ
ನಿನಗೇಕೆ?
ತೋಟದ
ತೋಟದ
ಒಡೆಯನಿಗಿರಲಿ
ಒಡೆಯನಿಗಿರಲಿ.
ಸೇವಕನು
ಸೇವಕನು ನೀನಲ್ತೆ ಮಂಕುತಿಮ್ಮ.
ನೀನಲ್ತೆ ಮಂಕುತಿಮ್ಮ. ಇನ್ನೊಂದು ಬಾರಿ.
ಹ.
ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು.
ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು.
ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು.
ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು.
ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ.
ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ.
ಸೇವಕನು ನೀನಲ್ತೆ ಮಂಕುತಿಮ್ಮ.
ಸೇವಕನು ನೀನಲ್ತೆ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಹ.
ಮಾವು ಸಸಿಯನು ನೆಟ್ಟು ಬೇವುಣಲು ಸಿದ್ಧನಿರು.
ಮಾವು ಸಸಿಯನು ನೆಟ್ಟು ಬೇವುಣಲು ಸಿದ್ಧನಿರು.
ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು.
ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು.
ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ.
ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ.
ಸೇವಕನು ನೀನಲ್ತೆ ಮಂಕುತಿಮ್ಮ, ಮಂಕುತಿಮ್ಮ.
ಸೇವಕನು ನೀನಂತೆ ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಸರಿ.
ಮಾವು ಸಸಿಯನು ನೆಟ್ಟು ಬೇವುಣಲು ಸಿದ್ಧನಿರು.
ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು.
ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ.
ಸೇವಕನು ನೀನಂತೆ ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು.
ವಂದನೆಗಳು.